ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಶಾಲಾ ಹಂತದಲ್ಲಿ ಈ ವರ್ಷ ಎರಡು ಎಸ್ ಡಿ ಎಮ್ ಸಿ ತರಬೇತಿಗಳನ್ನು ನಿರ್ವಹಣೆ ಮಾಡಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ತಮಗೆ ಶಾಲಾ ಹಂತದ ಎಸ್ ಡಿ ಎಮ್ ಸಿ ಸಭೆಯಲ್ಲಿ ಚರ್ಚೆಯನ್ನು ಮಾಡಬೇಕಂತ ಅಂಶಗಳು ಯಾವ್ಯಾವು, ಹಾಗೆ ಎಸ್ ಡಿ ಎಮ್ ಸಿ ಸಭೆ ನಡಾವಳಿಯನ್ನು ಯಾವ ರೀತಿ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು, ಹಾಗೆ ಬಂದಿರತಕ್ಕಂಥ ಅನುದಾನವನ್ನು ಯಾವ ರೀತಿ ಬಳಕೆ ಮಾಡ್ತಕ್ಕಂಥದ್ದು, ವೋಚರ್ ನಿರ್ವಹಣೆಗೆ ಸಂಬಂಧಪಟ್ಟಂತೆ, ಹಾಗೆ ಉಪಯೋಗಿತ ಪತ್ರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿನ ನೀಡ್ತೀನಿ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಸುತ್ತೋಲೆಯಲ್ಲಿ ನೀಡಿರುವಂಥ ಅಂಶ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಸಂಬಂಧಿಸಿದಂತೆ ರಾಜ್ಯದ ಎಲ್ಲ ಸರ್ಕಾರಿ ಕಿರಿಯ, ಹಿರಿಯ ಹಾಗೂ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿನ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಎಸ್ ಡಿ ಎಂ ಸಿ ಸದಸ್ಯರ ಸಭೆಯನ್ನು ನಡೆಸ್ತಕ್ಕಂಥದ್ದು. ಇದು ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಮಾತ್ರ. L P S, H P S ಮತ್ತು ಉನ್ನತೀಕರಿಸಿದ ಶಾಲೆಗಳು ನಿರ್ವಹಣೆಯನ್ನು ಮಾಡಬೇಕು. ಎಲ್ಲಿ ಅಂತ ಅಂದರೆ ಎರಡೂ ಸಭೆಗಳನ್ನು ಸಹ ಶಾಲಾ ಹಂತದಲ್ಲೇ ಹಮ್ಮಿಕೊಳ್ತಕ್ಕಂಥದ್ದು. ಈಗ ಅನುದಾನದ ಬಳಕೆ ಮತ್ತು ವೋಚರ್ ನಿರ್ವಹಣೆಯ ಬಗ್ಗೆ ತಿಳ್ಕೊಳ್ಳೋಣ. ಅನುದಾನ ಎರಡು ಸಭೆಗೆ ಬಂದಿರತಕ್ಕಂಥದ್ದು ಐದು ನೂರು ರೂಪಾಯಿಗಳು ಎಸ್ ಡಿ ಎಮ್ ಸಿ ಮತ್ತು ಎಚ್ ಎಂ ಜಂಟಿ ಖಾತೆಗೆ ಜಮಾ ಮಾಡ್ತಕ್ಕಂಥದ್ದು. ಒಂದು ಸಭೆಗೆ ಅದರಲ್ಲಿ ಇನ್ನೂರೈವತ್ತು ರೂಪಾಯಿಗಳ ಅನುದಾನವನ್ನು ಬಳಕೆಯನ್ನು ಮಾಡ್ಕೋಬೇಕು. ಇನ್ನೂರೈವತ್ತು ರು ಅನುದಾನದಲ್ಲಿ ಏನು ಖರ್ಚು ಮಾಡಬೇಕಂದ್ರೆ ಎಸ್ ಡಿ ಎಮ್ ಸಿ ಸದಸ್ಯರಿಗೆ ಸಾಹಿತ್ಯದ ಭಾಗಗಳನ್ನು ಜೆರಾಕ್ಸ್ನ ರೀತಿ ನೀಡಬೇಕು. ಸಾಹಿತ್ಯದ ಭಾಗಗಳು ಅಂತಂದರೆ ಎಸ್ ಡಿ ಎಮ್ ಸಿ ಸಭೆಯಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದು ಎಫ್ ಎಲ್ ಎನ್ಗೆ ಸಂಬಂಧಪಟ್ಟಂತೆ ಸಾಹಿತ್ಯ ಜೆರಾಕ್ಸು, ಹಾಗೆ ಎಸ್ ಡಿ ಪಿಗೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡಕ್ಕೆ ಕೊಟ್ಟಿರೋದ್ರಿಂದ ಅವುಗಳ ಜೆರಾಕ್ಸ್ ಪ್ರತಿಯನ್ನು ಒಂದು ಐವತ್ತು ರೂಗಳಲ್ಲಿ ಜೆರಾಕ್ಸ್ ಮಾಡಿ ಕೊಡ್ಬೋದು ಅಂತ ನನಗನ್ಸುತ್ತೆ. ಹಾಗೆ ಟೀ, ಕಾಫಿ ಮತ್ತು ಸ್ನ್ಯಾಕ್ ವ್ಯವಸ್ಥೆ ಸ್ನ್ಯಾಕ್ಸ್ ವ್ಯವಸ್ಥೆಯನ್ನು ಸಹ ಅವರಿಗೆ ಮಾಡ್ತಕ್ಕಂಥದ್ದು. ಇದರಲ್ಲಿ ಮಧ್ಯಾಹ್ನ ಬಿಸಿಯೂಟ ಯೋಜನೆಯಲ್ಲಿ ಅವರಿಗೆ ಮಧ್ಯಾಹ್ನದ ಉಪಹಾರವನ್ನು ಸಹ ನೀಡಬೇಕು ಅಂತ ಕೊಟ್ಟಿದ್ದಾರೆ. ಇನ್ನೂರೈವತ್ತು ರೂಗಳಲ್ಲಿ ವೋಚರ್ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಐವತ್ತು ರು ಸಾಹಿತ್ಯದಕ್ಕೆ ಬಳಕೆ ಮಾಡ್ಕೊಂಡ್ರೆ, ಇನ್ನು ಕಾಫಿ ಟೀ ಬಿಲ್ಲನ್ನು ಸಹ ಒಂದು ಇನ್ನೂರು ರೂಪಾಯಿಗಳಲ್ಲಿ ಕಾಫಿ ಟೀ ಬಿಲ್ಲನ್ನು ಇಟ್ಟು ನಿರ್ವಹಣೆಯನ್ನು ಮಾಡ್ಬೋದು, ಸ್ನ್ಯಾಕ್ಸ್ನ ಸೇರಿಸಿ. ಈಗ ನಾವು ಮೊದಲನೇ ಎಸ್ ಡಿ ಎಮ್ ಸಿ ಸಭೆಯನ್ನು ಯಾವಾಗ ಮಾಡಬೇಕು, ಯಾವ ಎಷ್ಟು ಟೈಮ್ ಅಂತ ನೋಡೋಣ. ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ, ಅಂದರೆ ಫೆಬ್ರವರಿ ತಿಂಗಳಲ್ಲಿ ಮೊದಲನೇ ಎಸ್ ಡಿ ಎಮ್ ಸಿ ಸಭೆ ಆಗಬೇಕು ಅಂತ ಆದೇಶದಲ್ಲಿ ಕೊಟ್ಟಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆವರೆಗೂ ಮಾಡ್ತಕ್ಕಂಥದ್ದು. ಈ ಮೊದಲನೇ ಎಸ್ ಡಿ ಎಮ್ ಸಿ ಸಭೆಯಲ್ಲಿ ಚರ್ಚಿಸಬೇಕಾದಂಥ ಅಂಶಗಳಿಗೆ ಸಂಬಂಧಪಟ್ಟಂತೆ ನೋಡೋಣ. ಮೊದಲನೇ ಅಂಶ ಬಂದು ಶಾಲೆಯಿಂದ ಹೊರಗುಳಿದ ಮಕ್ಕಳ ಸ್ಥಿತಿಗತಿ, ಶಾಲೆ ಮತ್ತು ಸಮುದಾಯದ ಭಾಗವಹಿಸಬೇಕಾದಂಥ ಕ್ರಮಗಳ ಬಗ್ಗೆ, ಮಕ್ಕಳು ಶಾಲೆಯಿಂದ ಹೊರಗುಳಿದಿರ್ತಕ್ಕಂಥದ್ದು, ಈ ಗೈರು ಹಾಜರಿ, ಬಾಲಕಾರ್ಮಿಕರು, ಬಾಲ್ಯ ವಿವಾಹ, ವಿಕಲಚೇತನ ಮಕ್ಕಳ ಬಗ್ಗೆ ತಮ್ಮ ಶಾಲಾ ವ್ಯಾಪ್ತಿಯ ಪರಿಗಣಿಸಿ ಚರ್ಚೆಯನ್ನು ಮಾಡ್ತಕ್ಕಂಥದ್ದು. ಎರಡನೇ ಅಂಶ ಪೋಷಕರ ಮನೆಯಲ್ಲಿ ಮಕ್ಕಳ ಕಲಿಕಾ ಪರಿಸರ ನಿರ್ಮಾಣವನ್ನು ಮಾಡ್ತಕ್ಕಂಥದ್ದು. ಮನೆಗಳಲ್ಲಿ ಪೋಷಕರು ಮಕ್ಕಳಿಗೆ ಓದಲು ಮತ್ತು ಬರೆಯಲು ಸೂಕ್ತವಾದಂಥ ಸ್ಥಳವನ್ನು ನಿರ್ಮಿಸುವುದು. ಮಕ್ಕಳು ಓದುವ ಸಮಯದಲ್ಲಿ ಪೋಷಕರು ಮಕ್ಕಳೊಂದಿಗೆ ಸಮಯ ಕಳೆಯತಕ್ಕಂಥದ್ದು.
ಓದುವ ಸಮಯದಲ್ಲಿ ಕಡ್ಡಾಯವಾಗಿ ಟಿ ವಿ, ರೇಡಿಯೋ, ಮೊಬೈಲ್ಗಳನ್ನು ಬಳಸದಂತೆ ನೋಡಿಕೊಳ್ತಕ್ಕಂಥದ್ದು. ಇನ್ನು ಎಸ್ ಮೂರನೇ ವಿಚಾರ ಬಂದು ಎಸ್ ಡಿ ಪಿಗೆ ಸಂಬಂಧಪಟ್ಟಂತೆ ಚರ್ಚೆಯನ್ನು, ಪರಿಚಯವನ್ನು, ಕೃತಿ ಸಂಪುಟವನ್ನು ಪರಿಚಯವನ್ನು ಮಾಡ್ಕೊಳ್ತಕ್ಕಂಥದ್ದು. ಇನ್ನು ನಾಲ್ಕನೇದು ವಿದ್ಯಾಂಜಲಿ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ದಾನಿಗಳು ಗುರುತಿಸಿ ಪೋರ್ಟಲ್ನಲ್ಲಿ ನೋಂದಣಿ ಮಾಡಿಸುವುದಕ್ಕೆ ಸಂಬಂಧಪಟ್ಟಂತೆ ಮಾರ್ಗದರ್ಶನ, ನನ್ನ ಶಾಲೆ ನನ್ನ ಕೊಡುಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಪ್ರೋತ್ಸಾಹವನ್ನು ನೀಡ್ತಕ್ಕಂಥದ್ದು. ಇವಿಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮೊದಲನೇ ಎಸ್ ಡಿ ಎಂ ಸಿ ಸಭೆಯಲ್ಲಿ ಚರ್ಚೆಯನ್ನು ಮಾಡಬೇಕು. ಎಸ್ ಡಿ ಪಿ ಶಾಲಾ ಅಂದರೆ ಶಾಲಾ ಅಭಿವೃದ್ಧಿ ಯೋಜನೆ, ಸ್ಕೂಲ್ ಡೆವಲಪ್ಮೆಂಟ್ ಪ್ಲ್ಯಾನ್ ಅಂತ ಪ್ರತಿ ವರ್ಷದ ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲಿ ನಿರ್ವಹಣೆಯನ್ನು ಮಾಡೋದಕ್ಕೆ ಸಂಬಂಧಪಟ್ಟಂತೆ ಪೂರ್ವಭಾವಿಯಾಗಿ ಚರ್ಚೆಯನ್ನು ಮಾಡಬೇಕು. ಆರು ಕ್ಷೇತ್ರಗಳು ಬರ್ತವೆ. ಶಾಲಾ ಪರಿಸರ ಈ ರೀತಿ ಆರು ಕ್ಷೇತ್ರಗಳಲ್ಲಿ ನೂರ ಐವತ್ತೆಂಟು ಸೂಚಕಗಳು ಬರ್ತವೆ. ಇವುಗಳಿಗೆ ಸಂಬಂಧಪಟ್ಟಂತೆ ಅದರ ಒಂದು ಪರಿಚಯವನ್ನು ಮಾಡಿಕೊಟ್ಟು ಈ ಒಂದು ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಶಾಲೆಯಲ್ಲಿ ಎಸ್ ಡಿ ಪಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಅಂಶಗಳನ್ನು ಸಂಬಂಧಪಟ್ಟಂತೆ ನಾವು ಇದೇ ಇಲ್ಲ ಅಂತ ಟಿಕ್ ಹಾಕ್ತೀವಿ, ಕ್ರಿಯಾ ಯೋಜನೆಯನ್ನು ಸಹ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡಬೇಕು. ಇನ್ನು ವಿದ್ಯಾಂಜಲಿ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ದಾನಿಗಳು ಈಗಾಗಲೇ ನನ್ನ ಶಾಲೆ ನನ್ನ ಕೊಡುಗೆಗೆ ಸಂಬಂಧಪಟ್ಟಂತೆ ಶಾಲೆ ಒಂದು ಲಾಗಿನ್ ಮಾಡಿದ್ವಿ, ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡಬೇಕು. ಇನ್ನು ಎರಡನೇ ಎಸ್ ಡಿ ಎಂ ಸಿ ಸಭೆಯನ್ನು ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಾಡಬೇಕಂತ ಕೊಟ್ಟಿದ್ದಾರೆ. ಬೆಳಿಗ್ಗೆ ಸಮಯ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಮಾಡ್ತಕ್ಕಂಥದ್ದು. ಸಭೆಯಲ್ಲಿ ಏನೇನು ಅಂಶಗಳನ್ನ ಚರ್ಚೆ ಮಾಡಬೇಕು ಅಂತ ಅಂದರೆ, ಮೊದಲನೇ ಸಭೆಯಲ್ಲಿ ಏನಾಯಿತು ಅದಕ್ಕೆ ಸಂಬಂಧಪಟ್ಟಂತೆ ಮಂಡನೆ ಮಾಡಿ ಅವಲೋಕನವನ್ನು ಮಾಡ್ತಕ್ಕಂಥದ್ದು, ಶಾಲೆಯಿಂದ ಹೊರಗುಳಿದಂಥ ಮಕ್ಕಳು, ಪೋಷಕರ ಜವಾಬ್ದಾರಿ, ವಿದ್ಯಾಂಜಲಿ ದಾನಿಗಳ ಒಂದು ನೋಂದಣಿಯ ಬಗ್ಗೆ. ಎರಡನೇ ಅಂಶ ಮೂಲಭೂತ ಸೌಕರ್ಯಗಳ ನಿರ್ವಹಣೆ ಮತ್ತು ಶಾಲೆಯ ಸುರಕ್ಷತೆ ಕ್ರಮಗಳ ಬಗ್ಗೆ ಚರ್ಚೆಯನ್ನು ಮಾಡಬೇಕು. ಮೂರನೇ ಅಂಶ ವಿದ್ಯಾರ್ಥಿಗಳ ಕಲಿಕೆಯನ್ನು ದೃಢೀಕರಿಸ ದೃಢಪಡಿಸಲು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎರಡು ತಿಂಗಳಲ್ಲಿ ಎಸ್ ಎ ಟೂಗೆ ಪೂರ್ವ ತಯಾರಿಯಾಗಿ ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕ ಹಾಗೂ ಶಿಕ್ಷಕರ ಚಟುವಟಿಕೆ ಕೋಶದ ಉಪಯೋಗಗಳನ್ನು ಪಡೆದುಕೊಳ್ಳಲು ಶಿಕ್ಷಕರು ಮಾಡಿಕೊಂಡಿರುವ ಕ್ರಿಯಾಯೋಜನೆಯನ್ನು ಸಭೆಗೆ ಪ್ರಸ್ತುತಪಡಿಸ್ತಕ್ಕಂಥದ್ದು. ನಾಲ್ಕನೇ ಅಂಶ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಎಸ್ ಡಿ ಪಿ ಮತ್ತು ಸ್ಯಾಪ್ ರಚನೆಯ ಬಗ್ಗೆ ಹಾಗೂ ಶಾಲಾ ದಾಖಲಾತಿ ಹೆಚ್ಚಿಸಲು ತೆಗೆದುಕೊಳ್ಳಬೇಕಾದ ಕ್ರಮಗಳ ಬಗ್ಗೆ ಚರ್ಚೆಯನ್ನು ಮಾಡ್ತಕ್ಕಂಥದ್ದು. ಐದನೇ ಅಂಶ ಸಮುದಾಯದಲ್ಲಿ ಮಕ್ಕಳು ಮುಕ್ತ ವಾತಾವರಣದಲ್ಲಿ ಸ್ಥಳೀಯ ಸಂಪನ್ಮೂಲಗಳಿಂದ ಕಲಿಯಲು ಸೂಕ್ತ ಪರಿಸರವನ್ನು ನಿರ್ಮಿಸುವ ಬಗ್ಗೆ ಚರ್ಚೆಯನ್ನು ಮಾಡ್ತಕ್ಕಂಥದ್ದು. ಇನ್ನು ಒಂದು ಅಂಶ ಆರನೇ ಅಂಶ ಸಹ ಇದೆ. ಇಲ್ಲಿ ಮುಖ್ಯವಾಗಿ ನಾವು ನೋಡಬೇಕಾದ್ರೆ ಈಗ ಶೈಕ್ಷಣಿಕ ವರ್ಷ ಅಂತ್ಯದಲ್ಲಿ ಎಸ್ ಎ ಟೂಗೆ ಸಂಬಂಧಪಟ್ಟಂತೆ ಏನೇನಾಗಿದೆ ಆ ಒಂದು ಪೂರ್ವ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡಬೇಕು. ಕಲಿಕಾ ಚೇತರಿ ಕಲಿಕಾ ಬಲವರ್ಧನೆಯ ಪುಸ್ ಚಟುವಟಿಕೆ ಪುಸ್ತಕಗಳನ್ನ ಕೊಟ್ಟಿದ್ದಾರೆ ಮಕ್ಕಳ ಮತ್ತು ಶಿಕ್ಷಕರದು. ಇದಕ್ಕೆ ಸಂಬಂಧಪಟ್ಟಂತೆ ಅದರ ಒಂದು ಉಪಯೋಗ ಏನಾಯಿತು ಅನ್ನೋದನ್ನ ಕ್ರಿಯಾಯೋಜನೆಯನ್ನು ಮಾಡ್ತಕ್ಕಂಥದ್ದು.
ಇನ್ನು ಎಸ್ ಡಿ ಪಿ ಮತ್ತು ಸ್ಯಾಪ್ ರಚನೆ ಬಗ್ಗೆ ಹಾಗೂ ದಾಖಲಾತಿ ಹೆಚ್ಚಳ ಮಾಡ್ತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡ್ತಕ್ಕಂಥದ್ದು. ಇನ್ನು ಲಭ್ಯ ಇರ್ತಕ್ಕಂಥ ಸ್ಥಳೀಯ ಸಂಪನ್ಮೂಲಗಳನ್ನು ಬಳಕೆ ಮಾಡ್ಕೊಂಡು ಯಾವ ರೀತಿ ಮಾಡ್ತಕ್ಕಂಥದ್ದನ್ನು ಮಾಡಬೇಕು. ಇನ್ನು ಆರನೇ ಅಂಶ ಬಂದು ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಾಥಮಿಕ ಶಾಲಾ ವಿಭಾಗ ಮತ್ತು ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರೌಢ ವಿಭಾಗದಲ್ಲಿ ನಡೆಯುವ ಎರಡನೇ ಸಮುದಾಯದ ಶಾಲೆಯಲ್ಲಿ ಚರ್ಚಿಸಬೇಕಾದಂಥ ಅಂಶಗಳ ಬಗ್ಗೆ ಚರ್ಚೆಯನ್ನು ಮಾಡಬೇಕು. ಸಮುದಾಯದ ಶಾಲೆಯಲ್ಲಿ ಚರ್ಚೆ ಮಾಡಬೇಕಾದಂಥ ಅಂಶಗಳು: ಎಲ್ಲ ಮಕ್ಕಳ ಫಲಿತಾಂಶವನ್ನು ಪ್ರಕಟಿಸುವುದರ ಬಗ್ಗೆ ಚರ್ಚೆ ಮಾಡಬೇಕು. ಶಾಲೆಯ ಒಂದು ಶೈಕ್ಷಣಿಕ ಚಟುವಟಿಕೆಗಳ ಬಗ್ಗೆ, ಹಾಗೆ ರಜಾ ಅವಧಿಯಲ್ಲಿ ದಾಖಲಾತಿ ಪ್ರಕ್ರಿಯೆ ನಡೆಸುವ ಬಗ್ಗೆ ಪೋಷಕರಿಗೆ ತಿಳಿಸಬೇಕು. ಶಾಲಾ ಪ್ರಾರಂಭದ ದಾಖ ಎಲ್ಲ ಅಂಶಗಳ ಸಿದ್ಧತೆಯ ಬಗ್ಗೆ ಚರ್ಚೆಯನ್ನು. ಇದು ಕ್ರೋಢೀಕೃತ ಹಂತದ ನಮೂನೆ. ಶಾಲಾ ಹಂತದ ಉಪಯೋಗಿತ ಪ್ರಮಾಣ ಪತ್ರವನ್ನು ನೀಡ್ತಾರೆ. ಇದರಲ್ಲಿ ನಾವು ಎಸ್ ಡಿ ಎಂ ಸಿ ಸಭೆಯಲ್ಲಿ, ಅಂದರೆ ಒಂದೊಂದು ಸಭೆಗೆ ಒಂದೊಂದು ಇದನ್ನು ಉಪಯೋಗಿತ ಪತ್ರವನ್ನು ನೀಡಬೇಕು. S T S D M C ಸದಸ್ಯರ ಸಂಖ್ಯೆ, ಗಂಡು ಹೆಣ್ಣು, ಒಟ್ಟು ಭಾಗವಹಿಸಿದರ ಸಂಖ್ಯೆ ಎಷ್ಟು, ಆರ್ಥಿಕ ವಿವರವನ್ನು, ಬಿಡುಗಡೆ ಆದ ಅನುದಾನ ಎಷ್ಟು, ಖರ್ಚಾದ ಅನುದಾನ ಎಷ್ಟು, ಉಳಿಕೆಯಾದಂಥ ಅನುದಾನ ಎಷ್ಟು ಅನ್ನೋದನ್ನ ಒಂದು ಕ್ರೋಢೀಕೃತ ಮಾಹಿತಿಯನ್ನು ಇಲಾಖೆಗೆ ನೀಡಬೇಕಾಗತ್ತೆ. ಇದಕ್ಕೆ ಪ್ರತ್ಯೇಕವಾದಂಥ ಶಾಲಾವಾರು ಉಪಯೋಗಿತ ಪತ್ರವನ್ನು ನೀಡ್ತಕ್ಕಂಥದ್ದು ಮಾಡಬೇಕು. ಎಸ್ ಡಿ ಎಂ ಸಿ ಸಭೆಯ ನಿರ್ವಹಣೆಗೆ ಸಂಬಂಧಪಟ್ಟಂತೆ ವಿವಿಧ ಹಂತದ ಅಧಿಕಾರಿಗಳ ಒಂದು ನಿರ್ವಹಣೆ ಮಾಡಬೇಕಂತ ಕರ್ತವ್ಯ ಜವಾಬ್ದಾರಿಗಳಂತ ಏನಂತ ನೋಡೋಣ. ಪ್ರತಿ ಸಭೆ ಮುಗಿದ ನಂತರ ಸಭೆಯ ಸಂಕ್ಷಿಪ್ತ ವರದಿ ಮತ್ತು ಒಂದು ಉತ್ತಮ ಗುಣಮಟ್ಟದ ಫೋಟೋವನ್ನು ರಾಜ್ಯ ಕಚೇರಿ ಇಮೇಲ್ ವಿಳಾಸಕ್ಕೆ ಸಂಬಂಧಪಟ್ಟಂತೆ ಅಪ್ಲೋಡನ್ನು ಮಾಡಬೇಕು. ಅಂದರೆ ಎಷ್ಟು ಪ್ರತಿ ಸಭೆ ಎಸ್ ಡಿ ಎಂ ಸಿ ಸಭೆಯ ಒಂದು ನಡಾವಳಿಯನ್ನು ಮಾಡ್ಕೊಂಡು ಅದರ ಒಂದು ವರದಿ ಮತ್ತು ಒಂದು ಫೋಟೋವನ್ನು ಒಂದು ಕಚೇರಿಗೆ ಮೇಲ್ ಮಾಡಬೇಕಾಗಿರ್ತಕ್ಕಂಥದ್ದು. Next S D M C ಸಭೆಗೆ ಸಂಬಂಧಪಟ್ಟಂತೆ ಮಧ್ಯಾಹ್ನ ಲಘು ಉಪಹಾರ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು, ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥದ್ದು, ಇದೊಂದು ಸಭೆಗೆ ಸಂಬಂಧಪಟ್ಟಂತೆ ವೇಳಾಪಟ್ಟಿಯನ್ನು ಮಾಡ್ಕೋಬೇಕು. ಹಾಗೆ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲರೂ ಸಹ ಭಾಗವಹಿಸಲಿಕ್ಕೆ ಹಾಜರಾತಿಗೆ ಸಂಬಂಧಪಟ್ಟಂತೆ ಪೂರ್ವ ಸಿದ್ಧತೆ. ಎರಡು ಸಭೆಗಳನ್ನು ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಒಂದು ಸದಸ್ಯರ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸದಸ್ಯರ ಒಂದು ಪೂರ್ವಭಾವಿ ಸಭೆಯನ್ನು ಕರೆದು ಅಗತ್ಯ ಸಿದ್ಧತೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಫೆಬ್ರವರಿ ಮತ್ತು ಮಾರ್ಚ್ ಅಂತ್ಯದಲ್ಲಿ ಮಾಡ್ತಕ್ಕಂಥದ್ದು ಈ ಒಂದು ಎರಡು ಎಸ್ ಡಿ ಎಂ ಸಿ ಸಭೆಗಳನ್ನು. ಇದುವರೆಗೂ ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you, thank you.